ಇನ್ನು Mangaluru ಇನಲ್ಲೂ ಕೂಡ ವರುಣಾರ್ಭಟದಿಂದಾಗಿ ಹೆಚ್ಚಿದೆ ಕಡಲಾರ್ಭಟ. Mangaluru ಇನಲ್ಲಿ ಕೂಡ ಧಾರಾಕಾರವಾಗಿ ಸುರಿತಾ ಇರುವಂತಹ ಮಳೆ, ಕಡಲ ಅಬ್ಬರಕ್ಕೆ ನಿರ್ಮಾಣ ಹಂತದ ಮೀನುಗಾರಿಕಾ ಜೆಟ್ಟಿ ಧ್ವಂಸವಾಗ್ಬಿಟ್ಟಿದೆ. ಜೆಟ್ಟಿ ನಿರ್ಮಾಣ ಕಾಮಗಾರಿಯ ಒಂದು ಭಾಗ ಸಂಪೂರ್ಣವಾಗಿ ಸಮುದ್ರ ಪಾಲಾಗ್ಬಿಟ್ಟಿದೆ. Mangaluru ಹೊರವಲಯದ ಕುಳಾಯಿ ಸಮುದ್ರ ತೀರದಲ್ಲಿ ಆಗಿರುವಂಥದ್ದು. ಕೇಂದ್ರ ಸರ್ಕಾರದ ನೂರ ತೊಂಬತ್ತಾರು ಕೋಟಿ ಅನುದಾನದಲ್ಲಿ ನಿರ್ಮಾಣ ಮಾಡ್ತಾ ಇದ್ದಂತಹ ಒಂದು ಜೆಟ್ಟಿ ಇದು. ಸೊ ಇದು ಕುಸಿದು ಈ ಭಾಗವಾಗ್ಬಿಟ್ಟಿದೆ. ಬ್ರೇಕ್ ವಾಟರ್ನ ಒಂದು ಭಾಗ ಎರಡು ಪಾ ಪಾಲಾಗ್ಬಿಟ್ಟಿದೆ ಇಲ್ಲಿ. ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಈ ಥರದೊಂದು ಸಮಸ್ಯೆ ಆಗಿದೆ ಅಂತ ಹೇಳಿ ಈಗ ಅಲ್ಲಿ ಜನ ಕೂಡ ಆರೋಪಿಸ್ತಾ ಇದ್ದಾರೆ. ಅಧಿಕಾರಿಗಳ ವಿರುದ್ಧ ಸ್ಥಳೀಯ ಮೀನುಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಣ್ಣ ಗಾತ್ರದ ಬಂಡೆ ಕಲ್ಲುಗಳನ್ನು ಹಾಕಿ ಕಾಮಗಾರಿಯನ್ನ ಮಾಡ್ತಾ ಇದ್ರು ಇವರು. ಬಟ್ ಇಲ್ಲಿಗೆ ಇದು ಸಾಕಾಗೋದಿಲ್ಲ, ಅವೈಜ್ಞಾನಿಕವಾಗಿ ಈ ಥರದ ಬ್ರೇಕ್ ವಾಟರ್ ನಿರ್ಮಾಣ ಮಾಡ್ತಾ ಇರೋದು ಇವರು ಅಂತ ಹೇಳಿ ಸ್ಥಳೀಯ ಮೀನುಗಾರರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮನ್ನು ಯಾರನ್ನೂ ಕೂಡ ಕನ್ಸಲ್ಟೇ ಮಾಡಿಲ್ಲ, ಅಟ್ಲೀಸ್ಟ್ ನಮ್ಗೆ ಹೇಳಿದ್ರೆ ಕೇಳಿದ್ರೆ ಹೇಳ್ತಾ ಇದ್ವಿ ನಾವು ಅಂತ ಹೇಳಿ ಸ್ಥಳೀಯ ಮೀನುಗಾರರು ತಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಳ್ತಾ ಇದ್ದಾರೆ. ನಾವು ಪ್ರತಿನಿಧಿ ಅಶೋಕ್ ಪೂಜಾರ್ ಅಲ್ಲಿಂದ ಒಂದು ಸ್ಥಳದಿಂದ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಕಡಲ ನಗರಿ Mangaluru ಇನಲ್ಲಿ ವರುಣ ಆರ್ಭಟ ಜೋರಾಗಿದೆ. ಇದರ ನಡುವೆ ಕಡಲ ಆರ್ಭಟವು ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಈ ಒಂದು ಕಡಲ ಆರ್ಭಟಕ್ಕೆ Mangaluru ಹೊರವಲಯದ ಕುಳಾಯಿಯಲ್ಲಿ ನಿರ್ಮಾಣ ಮಾಡ್ತಿದ್ದಂಥ ಏನು ಮೀನುಗಾರಿಕಾ ಜೆಟ್ಟಿ ಎಂದೇ ಅದಕ್ಕೆ ಹಾಕಿರ್ತಕ್ಕಂಥ ಕಲ್ಲುಗಳೆಲ್ಲವೂ ಕೂಡ ಸಮುದ್ರ ಪಾಲಾಗಿದೆ. ನಾನೀಗ ಅದೇ ನಿರ್ಮಾಣ ಹಂತದ ಜೆಟ್ಟಿ ಕಾಮಗಾರಿ ನಡೀತಾ ಇತ್ತು, ಅಲ್ಲೇ ಇದ್ದೇನೆ. ನೀವು ದೃಶ್ಯದಲ್ಲಿ ಗಮನಿಸ್ಬೋದು, ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಸಾಕಷ್ಟು ಮಳೆ ಆಗ್ತಿದೆ. ಇದರ ಜೊತೆಗೆ ಕಡಲು ಕೂಡ ಸಾಕಷ್ಟು ಪ್ರಕ್ಷುಬ್ಧಗೊಂಡಿರುವಂಥದ್ದು. ಇಲ್ಲಿ ನೀವು ಗಮನಿಸ್ಬೋದು, ಇಲ್ಲಿ ಹಾಕಿರ್ತಕ್ಕಂಥ ಕಲ್ಲುಗಳೆಲ್ಲವೂ ಕೂಡ ಇಲ್ಲಿ ಒಂದು ಕುಳಾಯಿಯಲ್ಲಿ, ಅಂದರೆ ಇದು ಕುಳಾಯಿ ಅನ್ನುವಂಥ ಪ್ರದೇಶ ಮೀ ಏನು ಸಮುದ್ರ ತೀರ ಬರುತ್ತೆ. ಇಲ್ಲಿ ಮೀನುಗಾರಿಕಾ ಜೆಟ್ಟಿಯೊಂದನ್ನು ನಿರ್ಮಾಣ ಮಾಡಲಾಗ್ತಿತ್ತು. ಕೇಂದ್ರ ಸರ್ಕಾರದ ಯೋಜನೆಯಿಂದ ಸುಮಾರು ನೂರ ತೊಂಬತ್ತೆಂಟು ಕೋಟಿ ವೆಚ್ಚದಲ್ಲಿ ಇಲ್ಲಿ ಜೆಟ್ಟಿ ನಿರ್ಮಾಣ ಕಾರ್ಯ ನಡೀತಾ ಇತ್ತು. ಇದಕ್ಕಾಗಿ ಪ್ರಮುಖವಾಗಿ ಬ್ರೇಕ್ ವಾಟರ್ಗಳನ್ನು ಹಾಕಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಸಮುದ್ರ ತೀರದಲ್ಲೇ ಈ ಒಂದು ಜೆಟ್ಟಿಯ ನಿರ್ಮಾಣ ಮಾಡೋದ್ರಿಂದಾಗಿ ಅಲೆಗಳ ಹೊಡೆತದಿಂದ ಅದನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಇಲ್ಲಿ ಕಲ್ಲುಗಳನ್ನು ಹಾಕಲಾಗಿದೆ. ಆದರೆ ಇಲ್ಲಿ ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನು ಮಾಡಲಾಗ್ತಿದೆ ಅನ್ನುವಂಥ ಆರೋಪವನ್ನು ಇಲ್ಲಿನ ಮೀನುಗಾರರು ವ್ಯಕ್ತಪಡಿಸಿರ್ತಕ್ಕಂಥ. ಯಾಕಂತ ಹೇಳಿದ್ರೆ ನೀವು ಅಲ್ಲಿ ಹಾಕಿರ್ತಕ್ಕಂಥ ಕಲ್ಲುಗಳನ್ನು ಗಮನಿಸ್ಬೋದು, ಅತ್ಯಂತ ಸಣ್ಣ ಪುಟ್ಟ ಕಲ್ಲುಗಳನ್ನು ಹಾಕಿರುವಂಥದ್ದು. ಇದು ಸಮುದ್ರದ ಏನು ರಕ್ಕಸ ಗಾತ್ರದ ಅಲೆಗಳು ಬಂದಂಥ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ಕೊಚ್ಚಿಕೊಂಡು ಹೋಗುತ್ತೆ. ನೀವು ಗಮನಿಸ್ಬೋದು, ಈ ಭಾಗದಲ್ಲಿ ಈ ಪೂರ್ತಿ ಪ್ರದೇಶದಲ್ಲಿ ಮೀನುಗಾರಿಕಾ ಜೆಟ್ಟಿ ಬರುತ್ತೆ. ಅಂದ್ರೆ ಸಾಕಷ್ಟು ವರ್ಷಗಳ ಕನಸಾಗಿತ್ತು, ಆ ಬೇಡಿಕೆ ಆಗಿತ್ತು ಇಲ್ಲಿನ ಮೀನುಗಾರರದ್ದು, ಈ ಭಾಗದಲ್ಲಿ ಮೀನುಗಾರಿಕೆ ಜೆಟ್ಟಿ ಆಗ್ಬೇಕೆನ್ನುವಂಥದ್ದು. ಇದರಿಂದಾಗಿ ಸಾಕಷ್ಟು ನಾಡುದೋಣಿ ಮೀನುಗಾರಿಕೆ ಹೆಲ್ಪ್ ಆಗ್ತಿತ್ತು. ಆದರೆ ಇದೀಗ ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನು ಮಾಡ್ತಾ ಇರೋದ್ರಿಂದಾಗಿ ಎಲ್ಲವೂ ಕೂಡ ಇದೀಗ ಸಮುದ್ರ ಪಾಲಾಗುವಂಥ ಭೀತಿ ಎದುರಾಗಿರುವಂಥದ್ದು ಮತ್ತು ಇದರಿಂದ ಸಾಕಷ್ಟು ಸಮಸ್ಯೆಗೂ ಕೂಡ ಮೀನುಗಾರರು ಒಳಗಾಗಿರುವಂಥದ್ದು ನೀವು ಗಮನಿಸ್ಬೋದು. ಸಾಕಷ್ಟು ಎತ್ತರದ ಅಲೆಗಳು ಬಂದು ದಡಕ್ಕೆ ಬಂದು ಅಪ್ಪಳಿಸ್ತಿರುವಂಥದ್ದು ಮತ್ತು ಇದರ ಮೇಲುಸ್ತುವಾರಿ, ಅಂದರೆ ಈ ಒಂದು ಜೆಟ್ಟಿ ನಿರ್ಮಾಣದ ಮೇಲುಸ್ತುವಾರಿಯನ್ನು ಇಲ್ಲಿನ ಸ್ಥಳೀಯ, ಅಂದರೆ ಪ್ರಮುಖವಾಗಿ N M P A Navamangaluru ಪ್ರಾಧಿಕಾರ, ಬಂದರು ಪ್ರಾಧಿಕಾರ ಎಂದರೆ ಅದು ನೋಡ್ಕೊಳ್ಬೇಕಿತ್ತು. ಆದರೆ ಅವರು ಕೂಡ ನಿರ್ಲಕ್ಷ್ಯ ವಹಿಸಿದ್ದಾರೆ ಎನ್ನುವಂಥ ಆರೋಪವನ್ನು ಇಲ್ಲ ಸ್ಥಳೀಯರು ಮಾಡ್ತಿರುವಂಥದ್ದು. ಸದ್ಯ ಈಗ ಜೆಟ್ಟಿಯ ಒಂದು ಭಾಗದಲ್ಲಿ ಹಾಕಿರ್ತಕ್ಕಂಥ ಕಲ್ಲುಗಳೆಲ್ಲವೂ ಕೂಡ ಸಮುದ್ರ ಪಾಲಾಗಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಈಗ ಈ ಭಾಗದಲ್ಲಿ ನೀವು ಗಮನಿಸ್ಬೋದು, ಈ ಭಾಗದಲ್ಲಿ ಕೂಡ ಆ ಜೆಟ್ಟಿಯ ಒಂದು ಅಂದರೆ ಚೌಕಾಕಾರದಲ್ಲಿ ಒಂದು ಜೆಟ್ಟಿ ಬರುತ್ತೆ. ಹೀಗಾಗಿ ಈ ಭಾಗದಲ್ಲಿಯೂ ಕೂಡ ಏನು ಕಲ್ಲುಗಳನ್ನು ಹಾಕಿ ಅತ್ಯಂತ ಎತ್ತರವಾಗಿ ಮಾಡುವಂಥ ಕೆಲಸವನ್ನು ಇಲ್ಲಿನ ಏನು ಈ ಕಡೆ ಕಾಮಗಾರಿ ನೋಡ್ತಿರುವಂಥ ಸಂಸ್ಥೆ ಮಾಡ್ತಿರುವಂಥದ್ದು. ಆದರೆ ಇದೆಲ್ಲವೂ ಕೂಡ ಕಡಲು ಪಾಲಾಗುವಂಥ ಆತಂಕ ಇದೆ. ಈ ಭಾಗದಲ್ಲಿಯೂ ಕೂಡ ಮೇಲ್ಭಾಗದಲ್ಲಿ ಹಾಕಿರ್ತಕ್ಕಂಥ ಕಲ್ಲುಗಳೆಲ್ಲವೂ ಕೂಡ ಕೆಳಕ್ಕೆ ಜಾರಿ ಬಿದ್ದಿರುವಂಥದ್ದು. ಹೀಗಾಗಿ ಈ ಭಾಗದಲ್ಲಿ ಸಾಕಷ್ಟು ಮೀನುಗಾರರು, ಅಂದರೆ ಪ್ರಮುಖವಾಗಿ ಈ Mangaluru ಭಾಗದಲ್ಲಿ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ನಾಡದೋಣಿ ಕುಟುಂಬ ಅಂದರೆ ಮೀನುಗಾರಿಕೆ ನಡೆಸುವಂಥ ಮೀನುಗಾರ ಕುಟುಂಬಗಳು ಕೂಡ ಇದೆ. ಹೀಗಾಗಿ ಅವರೆಲ್ಲರೂ ಕೂಡ ಸದ್ಯ ಈಗ ಅವರು ಮೀನುಗಾರಿಕೆ ನಡೆಸುವಂಥದ್ದು ಎನ್ ಎಂ ಪಿ ಎ ಬಂದರೆಂದೇ ಅದರಿಂದ ಹೋಗಿ ಮೀನುಗಾರಿಕೆ ನಡೆಸ್ತಿದ್ದಾರೆ. ಆದರೆ ಇಲ್ಲಿ ಬಂದರಾದರೆ ಅವರಿಗೆಲ್ಲರಿಗೂ ಕೂಡ ಇಲ್ಲಿಂದಲೇ ಹೋಗಿ ಇಲ್ಲೇ ಮೀ ಬೋಟನ್ನು ತಂದು ಇಲ್ಲೇ ಹಿಡಿದಂಥ ಬೋ ಮೀನುಗಳನ್ನು ಇಲ್ಲೇ ಅನ್ಲೋಡ್ ಮಾಡಿ ಇಲ್ಲಿಂದ ಬೇರೆ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುವುದಕ್ಕೂ ಕೂಡ ಸಾಧ್ಯ ಇದೆ. ಆದರೆ ಈಗ ನಿರ್ಮಾಣ ಮಾಡ್ತಿರ್ತಕ್ಕಂಥ ಈ ಒಂದು ಜೆಟ್ಟಿ ಅವೈಜ್ಞಾನಿಕವಾಗಿರೋದ್ರಿಂದಾಗಿ ಯಾವ ರೀತಿಯಾಗಿ ಇದು ನಿರ್ಮಾಣ ಆಗುತ್ತೆ, ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯಂಥ ಸಮಸ್ಯೆಯನ್ನು ತಂದೊಡ್ಡುತ್ತೆ ಎನ್ನುವಂಥ ಆತಂಕ ಕೂಡ ಇಲ್ಲಿನ ಮೀನುಗಾರರಿಗೆ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಲ್ಫೆಜ್ ಜೊತೆ ಅಶೋಕ್, ಟಿವಿ ನೈನ್, Mangaluru.